ಕೆಲವೇ ನಿಮಿಷಗಳಲ್ಲಿ ಸೇರ್ತಾರೆ. ಅಲ್ಲಿವರೆಗೆ ಶ್ರೀಯುತ ಚಿಮ್ಮನಕಟ್ಟಿ ಸಾಹೇಬರು, ಶ್ರೀಯುತ ತಿಮ್ಮಾಪುರ್ ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ತಾವೆಲ್ಲರೂ ಆಲಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಪಕ್ಷದ ಕಚೇರಿಗೆ ಬಂದು ಪಕ್ಷದ ಕಾರ್ಯಕರ್ತರೊಂದಿಗೆ ಅವರ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸ್ತಕ್ಕಂಥ ಏನು ಕಾರ್ಯವನ್ನು ಇವತ್ತು ಎರಡು ಮೂರು ತಿಂಗಳಿಂದ ಈ ನಮ್ಮ ಕಚೇರಿಯಲ್ಲಿ ನಡೀತಾ ಇದೆ. ಇದಕ್ಕಾಗಿ ನಾನು ಮತ್ತೊಮ್ಮೆ ನಮ್ಮ ಘನ ಸರ್ಕಾರದ ಎಲ್ಲ ಸಚಿವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇವತ್ತು ವಿಶೇಷವಾಗಿ ವಿಜಯಪುರ ಬಾಗಲಕೋಟೆ ಹಾಲು ಒಕ್ಕೂಟದ ಒಂದು ಚುನಾವಣೆ, ಇದರಲ್ಲಿ ಸುಮಾರು ಹದಿನೈದು ಜನ ನಿರ್ದೇಶಕರಲ್ಲಿ ಹನ್ನೊಂದು ಜನ ನಿರ್ದೇಶಕರು ಕಾಂಗ್ರೆಸ್ ಪಕ್ಷದವರಿದ್ದು, ಭಾರತೀಯ ಜನತಾ ಪಕ್ಷದಿಂದ ಕೇವಲ ನಾಲ್ಕು ಜನ ಬೆಂಬಲಿತರು ಇದ್ದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಗಾದಿಗೆ ಮೂರು ಜನ ನಾಮಿನೇಷನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಎರಡೂ ಅಖಂಡ ಜಿಲ್ಲೆಯ ಎಲ್ಲ ಸಚಿವರನ್ನು, ಶಾಸಕರನ್ನು ಸನ್ಮಾನ್ಯ ಶ್ರೀ ತಿಮ್ಮಾಪುರ್ ಸಾಹೇಬರು, ಸನ್ಮಾನ್ಯ ಶ್ರೀ ಎಚ್ ವೈ ಮೇಟಿ ಸಾಹೇಬರು, ಸನ್ಮಾನ್ಯ ಶ್ರೀ ಚಿಮ್ಮನಕಟ್ಟಿ ಸಾಹೇಬರು, ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಬಾಗಲಕೋಟೆ ಲೋಕಸಭಾ ಸದಸ್ಯನೇ ಆದಂಥ ಸಂಯುಕ್ತ ಪಾಟೀಲ್ರವರು, ಎಲ್ಲರೂ ಅಭ್ಯರ್ಥಿ ಎಲ್ಲರೂ ಒಗ್ಗೂಡಿಸಿ ಎಲ್ಲರ ಒಂದು ವಿಚಾರವನ್ನು ತಿಳಿದುಕೊಂಡು ಎಲ್ಲ ನಿರ್ದೇಶಕರಿಗೆ ಒಮ್ಮತದ ಅಭ್ಯರ್ಥಿಯನ್ನಾಗಿ ಬದಾಮಿ ಕ್ಷೇತ್ರದ ಶ್ರೀಯುತ
ಅಭ್ಯರ್ಥಿ ಅಭ್ಯರ್ಥಿ. ಬೀಜ
ಕರಿಗೌಡರನ್ನ ಅಧ್ಯಕ್ಷರಾಗಿ ಘೋಷಣೆ ಮಾಡಿದಾಗ.
ಹಸಿರು ಎಲ್ಲ ಸೊಪ್ಪು.